Friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು Father's Day ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ವಿನಯ್ಗೆ ಏನಾದರೂ ಸರ್ಪ್ರೈಸ್ ಮಾಡಿಸೋಣ ಮಕ್ಕಳಿಂದ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ಇವಾಗಿಂದ ಮಕ್ಕಳಿಗೆ ಅದನ್ನೆಲ್ಲ ಕಲಿಸ್ಕೊಟ್ರೆ ಅವರು ಫ್ಯೂಚರಲ್ಲಿ ಅದೆಲ್ಲ ಕಲೀತಾರೆ. ಅವ್ರಿಗೂ ಅದೆಲ್ಲ ಹೌದು ಈ ರೀತಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಒಂದು ಪ್ರತಿಯೊಂದು ಒಕೇಶನ್ನು ಸೆಲೆಬ್ರೇಷನ್ ಮಾಡಬೇಕು ಅನ್ನೋದನ್ನು ನಾವು ಚೈಲ್ಡ್ಹುಡ್ ಇದ್ದಾಗಿಂದಾನೇ ಕಲಿಸ್ಬೇಕಲ್ವಾ. ಸೊ ಹಾಗಾಗಿ ಇವತ್ತು ನಾನು ಭುವಿಶಿಂದ ಸ್ವಲ್ಪ ಸರ್ಪ್ರೈಸಸ್ನ ಮಾಡಿಸ್ತೀನಿ ಅವ್ರಿಗೆ ಅಂತಲ್ಲ. Father's Day ಈಗ ಒಂದು ಮನೆ ನಡೆಸೋದು ಒಂದು ತಂದೆ ಕರ್ತವ್ಯ ಅಲ್ವಾ. ಸೊ ಹಾಗಾಗಿ ಅವರು ಅದನ್ನು ಮಾಡ್ತಿದ್ದಾರೆ. ಹಾಗಾಗಿ ಅವ್ರಿಗೋಸ್ಕರ ವರ್ಷ ಪೂರ್ತಿ ನಮಗೋಸ್ಕರ ದುಡಿಯೋಂಥವ್ರಿಗೆ ಒಂದು ದಿನ ನಾವು ಅವ್ರಿಗೋಸ್ಕರ ಏನಾದರೂ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಇದಕ್ಕೆ ನಿನ್ನೆಯಿಂದ ಕೂಡ ತುಂಬ ಟ್ರೈ ಮಾಡಿದೆ, ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು, ಅವ್ರ ಫೇವ್ರೇಟ್ ಎಲ್ಲ ಮಾಡಬೇಕು, ಮಕ್ಕಳಿಂದ ಏನಾದರೂ ಸರ್ಪ್ರೈಸಸ್ ಮಾಡಿಸ್ಬೇಕು ಅಂತೆಲ್ಲ. ಬಟ್ ಬೆಳಗ್ಗೆ ಎದ್ದೇಳ್ತಿದ್ದಾಗೆ ನಾನು ಹುಷಾರಿಲ್ಲ ನನಗೆ. ಸೊ ಹಾಗಾಗಿ ಸ್ವಲ್ಪ ಮಟ್ಟಿಗಾದರೂ ಏನಾದರೂ ಮಾಡಬೇಕು, ಸಿಂಪಲಾಗಾದರೂ ಇಷ್ಟು ಪ್ಲ್ಯಾನ್ ಮಾಡಿದ್ದೀನಲ್ವ, ಸೊ ಸಿಂಪಲಾಗಾದರೂ ಏನಾದರೂ ಮಾಡಬೇಕು ಅಂತ ಹೇಳಿ ಒಂದಷ್ಟು ಪ್ಲ್ಯಾನ್ ಮಾಡಿದ್ದೀನಿ. ಬೆಳಗ್ಗೆ ನಾಷ್ಟ ಬಂದು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಸ್ಯಾಂಡ್ವಿಚ್ಚು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ, ಮನೇಲೇ ಎಲ್ಲ ಇರ್ತಾರಲ್ವ, ಇಬ್ಬರಿಗೂ ತುಂಬ ಇಷ್ಟ, ವಿನಯ್ಗೆ ಹಾಗೆ ಭುವಿಶ್ಗೆ. ಸೊ ಹಾಗಾಗಿ ಮಾರ್ನಿಂಗ್ ತಿಂಡಿ ನಾನು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಮನೇಲಿ ಚಿಕ್ಕ ಮಗು ಇದ್ದಾನಲ್ವ, ಸೊ ಹಾಗಾಗಿ ನಾವು ಹೊರಗಡೆ ಎಲ್ಲ ಏನೂ ಹೋಗಿ ಶಾಪಿಂಗ್ ಮಾಡೋಕ್ಕಾಗಲ್ಲ. ಪ್ರತಿ ಸರಿ ನನಗೆ ಬೇರೆಯವ್ರ ಹೆಲ್ಪ್ ಕೂಡ ಕೇಳೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ನನ್ನ ಕೈಗೆ ಎಟುಕಿಸೋ ಲೆವೆಲ್ಗೆ ನಾನು ಏನಾದರೂ ಸೆಲೆಬ್ರೇಟ್ ಮಾಡಬೇಕು, ಮನೇಲಿ ಏನಾದರೂ ಅಡುಗೆ ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ಹೆಲ್ತು ಸರಿ ಇದ್ದಿದ್ದರೆ ನಿಜವಾಗ್ಲೂ ತುಂಬ ವೆರೈಟೀಸ್ ಪ್ಲ್ಯಾನ್ ಮಾಡ್ತಾಯಿದ್ದೆ.
Father's Day, Papa. Thank you, Papa, for being my pillar of strength, something and passion. Thank you for everything. Your life is beautiful. Your life is more beautiful when you are around.
ಹಾಗೆ ಇವತ್ತು ಸ್ಯಾಂಡ್ವಿಚ್ ಮಾಡೋಣ ಅಂತ ನಾನು ಎಲೆಕೋಸನ್ನ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಹಾಗೆ ಟೊಮ್ಯಾಟೊ, ಈರುಳ್ಳಿ ಎಲ್ಲ ಉದ್ದುದಕ್ಕೆ ಹಚ್ಚಿ ಇಟ್ಕೊಂಡಿದ್ದೀನಿ. ನೀವು ಇದಕ್ಕೆ ಬೇಕಿದ್ದರೆ ಕ್ಯಾರೆಟ್ ತುರಿ ಕೂಡ ಹಾಕೋಬೋದು, ಹಾಗೆ ಪನ್ನೀರು, ಆಮೇಲೆ ಸ್ವೀಟ್ ಕಾರ್ನು ಎಲ್ಲ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇಷ್ಟು ಅವೈಲೇಬಲ್ ಇತ್ತು, ಸೊ ಹಾಗಾಗಿ ಇಷ್ಟು ತರಕಾರಿ ಹಾಕ್ಬಿಟ್ಟು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಒಂದು ಪ್ಯಾನ್ ಕೂಡ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ಸ್ವಲ್ಪ ಅಂದರೆ 1ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯಲಿ. ನನಗೆ ಸ್ವಲ್ಪ ಹಸಿ ಹಸಿ ಇದ್ದರೆ ಅಷ್ಟು ಇಷ್ಟ ಆಗಲ್ಲ. ನಾವು ಡೈರೆಕ್ಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೋದು ಫ್ರೈ ಇಲ್ದೇ, ಬಟ್ ನಾನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ನೋಡಿ, ಇವಾಗ ನಾನು ಎಣ್ಣೆ ಹಾಕಿದ್ದೀನಿ. ನೀವು ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರೋವಂಥ ಬೆಳ್ಳುಳ್ಳಿ ಕೂಡ ಹಾಕೋಬೋದು. ಪದೇ ಪದೇ ನನ್ನ ಮಕ್ಕಳು ಹಿಂದ್ಗಡೆಯಿಂದ ಸೌಂಡ್ ಮಾಡ್ತಿದ್ದಾರೆ, ದಯವಿಟ್ಟು ಏನೂ ತಿಳ್ಕೊಬೇಡಿ. ನಮ್ಮ ಲಡ್ಡು ಸ್ವಲ್ಪ ನನ್ನ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಮಾತಾಡ್ತಾ ಇರ್ತಾನೆ. ನೋಡಿ, ಹಾಗೆ ನಾನು ಏನೇನೋ ಹಚ್ಕೊಂಡಿದ್ನಲ್ಲ ಎಲ್ಲ ತರಕಾರಿನೂ ಕೂಡ ಒಟ್ಟಿಗೆ ಹಾಕೋತಾ ಇದ್ದೀನಿ. ಅಂದರೆ ಇದನ್ನು ತುಂಬ ಡೀಪಾಗಿ ಏನು ಫ್ರೈ ಮಾಡಲ್ಲ, ಜಸ್ಟು ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು ಅಷ್ಟೇ, ಶಾಲೋ ಫ್ರೈ ಅಂತಾರಲ್ಲ ಅಷ್ಟನ್ನೇ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ರೆಸಿಪಿನ ನಾನು ಆಲ್ಮೋಸ್ಟು ಸ್ನ್ಯಾಕ್ಸ್ಗೆ ಕಿಂತ ಜಾಸ್ತಿ ಮಾರ್ನಿಂಗ್ ಟಿಫನ್ಗೆ ಪ್ರಿಫರ್ ಮಾಡ್ತೀನಿ. ಭುವೀಶ್ಗೆ ಖುಷಿಯಾಗಿರುತ್ತೆ ಸ್ಕೂಲ್ಗೆ ಹೋಗಬೇಕಾದ್ರೆ ಈ ಥರ ಎಲ್ಲ ಫುಡ್ಡು ತಿನ್ನಬೇಕು ಅಂದರೆ ತುಂಬ ಬೇಗ ಇಂಟ್ರೆಸ್ಟಿಂದ ರೆಡಿ ಆಗ್ತಾನೆ. ಸೊ ಹಾಗಾಗಿ ನೋಡಿ, ಇಷ್ಟೇ ನಾನು 1ರಿಂದ 1.5, 2 ನಿಮಿಷ ಅಷ್ಟೇ ಫ್ರೈ ಮಾಡಿಕೊಂಡು ಈಗ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಫ್ಲೇಮು ಫುಲ್ ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಸಾಲ್ಟು, ಹಾಗೆ ಒಂದು 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕೋತಾ ಇದ್ದೀನಿ. ಹಾಗೆ ಇನ್ನೂ ಒಂದು ಸ್ವಲ್ಪ ಒಂದು 1/4 ಸ್ಪೂನಷ್ಟು ಕಾಳುಮೆಣಸು ಪೌಡರ್ ಅಂತಾರಲ್ಲ, ಪೆಪ್ಪರ್ ಪೌಡರ್, ಅದನ್ನು ಹಾಕೋತಾ ಇದ್ದೀನಿ. ಹಾಗೆ ಹಾಫ್ ಟೇಬಲ್ ಸ್ಪೂನಷ್ಟು ಪಿಜ್ಜಾದು ಆರ್ಗ್ಯಾನೋ ಇರುತ್ತಲ್ವ, ಸೊ ಆರ್ಗ್ಯಾನೋನ ಹಾಕೋತಾ ಇದ್ದೀನಿ. ಈ ಒಂದು ಫ್ಲೇವರ್ ಸ್ಯಾಂಡ್ವಿಚಲ್ಲಿ ತುಂಬ ಚೆನ್ನಾಗಿರುತ್ತೆ. ಒಂದು ರೀತಿ ಪಿಜ್ಜಾ ತಿಂತಾ ಇದ್ದೀವಿ ಅನ್ನೋ ಒಂದು ಫ್ಲೇವರಲ್ಲಿ ಇರುತ್ತಲ್ವ, ಸೊ ಹಾಗಾಗಿ ಆರ್ಗ್ಯಾನೋ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ 1/4 ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಬರುತ್ತಲ್ಲ, ಅಂದರೆ ಚಿಲ್ಲಿ ಫ್ಲೆಕ್ಸ್ ಬರುತ್ತಲ್ವ, ಸೊ ಅದನ್ನು ಹಾಕೋತಿದ್ದೀನಿ. ಅದು ಅವೈಲೇಬಲ್ ಇಲ್ಲ ಅಂದರೆ ನಿಮ್ಮ ಮನೇಲಿ ಒಣ ಮೆಣಸಿನ್ಕಾಯಿ ಇರುತ್ತಲ್ವ, ಅದನ್ನು ಸ್ವಲ್ಪ ಕುಟ್ಟಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ನಮ್ಮ ಮನೇಲಿ ಗ್ರೀನ್ ಚಟ್ನಿ ಯಾವಾಗಲೂ ಇರುತ್ತೆ ಅಂಥೇಳಿ. ಹಾಗೆ ಲಾಸ್ಟ್ ಟೈಮ್ ನಾನು ಚಪಾತಿ ರೋಲ್ ಮಾಡಿದಾಗೂ ಕೂಡ ಗ್ರೀನ್ ಚಟ್ನಿ ತೋರಿಸಿದ್ನಲ್ಲ, ಅದನ್ನು ಒಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹಾಗೆ ಸ್ವಲ್ಪ ಟೊಮೆಟೊ ಕೆಚಪ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಮಯೋನೀಸ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಚೀಸ್ ಇದ್ದರೆ ಓಕೆ, ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ನಡೆಯುತ್ತೆ. ಅಕಸ್ಮಾತ್ ಚೀಸ್ ಇಲ್ಲ ಅಂದರೆ ಮಯೋನೀಸ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅದೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈಗ ನಾನು ಎಲ್ಲನೂ ಹಾಕೊಂಡ ತಕ್ಷಣ ಫ್ಲೇಮ್ನ ಆಫ್ ಮಾಡ್ಕೊತಾ ಇದ್ದೀನಿ. ಆಫ್ ಮಾಡಿಕೊಂಡು ಈಗ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಈಗ ಸ್ಟಫಿಂಗಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಬ್ರೆಡ್ ಮೇಲ್ಗಡೆ ಯಾವುದೇ ರೀತಿ ಪೇಸ್ಟನ್ನು ಆ್ಯಡ್ ಮಾಡಲ್ಲ, ಹಾಗೆ ಡೈರೆಕ್ಟಾಗಿ ಸ್ಟಫಿಂಗ್ ಜೊತೆಗೇ ನಾನು ತವಾ ಫ್ರೈ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನು ಹೀಗೆ ನೀಟಾಗಿ ಮಿಕ್ಸ್ ಮಾಡಿ ಎಲ್ಲನೂ ಒಂದರಲ್ಲೇ ಹಾಕಿದ್ದೀನಿ. ಪದೇ ಪದೇ ಅದ್ರ ಮೇಲೆಲ್ಲ ಲೇಯರ್ ಹಾಕೋಕ್ಕಾಗಲ್ಲ, ಅದು ಡೆಕೋರೇಟಿವಾಗಿ ಚೆನ್ನಾಗಿರುತ್ತೆ. ಬಟ್ ನನಗೆಲ್ಲ ಮಿಕ್ಸ್ ಮಾಡಿ ಒಟ್ಟಿಗೆ ಹಾಕಿದ್ರೆ ಉಪ್ಪು ಖಾರ ಎಲ್ಲ ಒಂದೇ ಸಮ ಹಿಡಿಯುತ್ತೆ ಅಂತ ನಾನು ಈ ರೀತಿಯೇ ಮಾಡ್ಕೊಳ್ಳೋದು.
ಹಾಗೆ ನಾನು ಈ ರೀತಿ ಒಂದು ಸ್ಯಾಂಡ್ವಿಚ್ ತವಾ ಇತ್ತು, ಅದನ್ನು ತುಂಬ ಆಗಲೇ 3 ವರ್ಷ ಆಯಿತು ತೊಗೊಂಡು, 3-4 ವರ್ಷದ ಮೇಲೆ ಆಯಿತು. ನಾವು ಈ ಮುಂದೆ ಬಾಡಿಗೆ ಮನೇಲಿದ್ವಲ್ಲ ಆವಾಗ ತೊಗೊಂಡಿದ್ದು. ಹಾಗೆ ಅದಕ್ಕೆ ಪ್ಯಾನ್ಗೆ ಸ್ವಲ್ಪ ತುಪ್ಪನ ಹಾಕೋತಾ ಇದ್ದೀನಿ. ಹಾಗೆ 2 ಸ್ಲೈಸ್ ಬ್ರೆಡ್ ಇಟ್ಕೊಂಡು ನಾನು ಹೇಳಿದ್ನಲ್ಲ, ಯಾವುದೇ ರೀತಿ ಅದಕ್ಕೆ ಲೇಯರ್ನ ನಾನು ಹಾಕೋದೇ ಇಲ್ಲ. ಜಸ್ಟ್ ಅದರದ್ದು ಏನು ಸ್ಟಫಿಂಗ್ ರೆಡಿ ಇದೆ ಅದನ್ನು ನಾನು ಡೈರೆಕ್ಟಾಗಿಯೇ ಆ್ಯಡ್ ಮಾಡ್ತೀನಿ. ನಮ್ಮ ಲಡ್ಡು ನೇರಳೆ ಹಣ್ಣು ಫಸ್ಟ್ ಟೈಮ್ ತಿಂತಾ ಇರೋದು. ಎಷ್ಟು ಇಷ್ಟಪಡ್ತಾ ಇದ್ದಾನೆ ಅಂದರೆ ಎಲ್ಲ ಖಾಲಿ ಮಾಡ್ತಾನೇನೋ ಅನ್ಸ್ಬಿಟ್ಟು. ನೋಡಿ, ನಾವು ಡಾಲ್ಫಿನಿಂದ ಈ ರೀತಿ ಒಂದು ಪೈನಾಪಲ್ ಪೇಸ್ಟ್ರಿ ಕೇಕ್ ತರಿಸಿದ್ವಿ. ಇದು ನನ್ನ ಇಬ್ಬರು ಮಕ್ಕಳ ಅಮೌಂಟಿಂದನೇ ತರಿಸಿರೋದು. ಅಂದರೆ ಲಡ್ಡುಗೆ ಈಗ ಬಂದಾಗ ನೋಡೋಕೆ ಕೊಟ್ಟಿರ್ತಾರಲ್ಲ, ಸೊ ಆ ಅಮೌಂಟ್ ಇತ್ತು. ಅದು ಸ್ವಲ್ಪ ನನ್ನ ದೊಡ್ಡ ಮಗನ ಪಿಗ್ಗಿ ಬ್ಯಾಂಕಲ್ಲಿ ಇದ್ದಿದ್ದು ಸ್ವಲ್ಪ ಅಮೌಂಟನ್ನ ಸೇರಿಸಿ.
Thank you. Thank you.
ಹಾಗೆ ನಾವು ಸೆಲೆಬ್ರೇಟ್ ಮಾಡಿದಾಯ್ತಲ್ವ. ನೆಕ್ಸ್ಟು ಅವ್ರ ಅಪ್ಪಂಗೆ ವಿನಯ್ ತಂದಿದ್ದರು Father's Dayಗೆ ಅಂತ ಈ ಪೇಸ್ಟ್ರಿ ಕೇಕ್ನ. ಅವರು ಬಂದಿದ್ರಲ್ಲ, ಸೊ ಅವ್ರಿಗೂ ಸೆಲೆಬ್ರೇಟ್ ಮಾಡೇ ಕಳಿಸೋದ ಅಂತ. ಅವರು 6 ಗಂಟೆ ಮೇಲೆ ಡ್ಯೂಟಿಗೆ ಹೋಗಬೇಕಿತ್ತು.
Happy Father's Day.
ಹಾ.
ನೋಡ್ತಾ ಇದ್ದಾನೆ ಲಡ್ಡು.
ಹಾ, ಭುವಿಷ್ ತಿನ್ಸು.
ಅದ
ಅವನಿಗೆ ಚಾಕ್ಲೇಟ್ ತಿನ್ಸಿ.
ಇರಿ, ಫಸ್ಟ್ ಸ್ವಲ್ಪ ತಿನ್ನಿ, ಆಮೇಲೆ.
ಫ್ರೆಶ್ ಆಗೈತೆ ಸ್ವಾಮಿ.
ಹಾಂ, ಓಕೆ.
ವೆರಿ ನೈಸ್.
ಏ, ಕೈ ತೆಗೀರಿ.
ನಮ್ಮ ಲಡ್ಡುಗೆ ಇವತ್ತು ಹಬ್ಬನ ಹಬ್ಬ, ವೆರೈಟೀಸ್ ಹಬ್ಬ.
ಏ, ಇಷ್ಟ ಆಗಲ್ಲ ಅವನಿಗೆ.
ಅಯ್ಯ, ತಿನ್ನಕ್ಕೆ ಬರಲ್ಲ ಅವನಿಗೆ ಅಷ್ಟೇ. ನೀವು ತಿನ್ಸ್ಬಿಡಿ ನಿಮ್ಮ ಪಪ್ಪ.
ತಿನ್ಸಿ.
ಹ್ಞೂ, ತಿನ್ನಿ, ನಾನು ತಿನ್ನಿಸ್ತೀನಿ.
ಅದಲ್ಲ ನಾನು ಹೇಳಿದ್ದು.
ಅಲ್ಲ, ತಾತ ತಿನ್ನಿಸ್ತೀನಿ ನಾನು ನಿಮ್ಮ ತಾತಗೆ.
ಅದನ್ನೇ ತಿನ್ನಿ ನೀವು, ಅದಿಷ್ಟ ಅವನಿಗೆ.
Happy Father's Day.
Happy Father's Day. ಇದು ಚೆನ್ನಾಗಿದೆ.
ಹಾಗೆ ರಾತ್ರಿ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಮೊಳಕೆ ಕಟ್ಟೋಣ ಅಂತ ಅಂದ್ಕೊಂಡೆ, ಒಂದೊಂದು ಮೊಳಕೆನೇ ಬಂದಿಲ್ಲ. ನೋಡೋಣ, ನಾಳೆ ಮೊಳಕೆ ಬರ್ಬೋದು.
ಅದೇ ಮಾಡ್ಬೇಕಾ?
ಓರಿ ಬಂದೆ. ಇದನ್ನು ನಾನು ಮೊಳಕೆ ಕಟ್ಟಿದ ಕಾಳನ್ನ ಇಡೋಕ್ಕೆ ಅಂತಲೇ ತರಿಸಿದ್ದೀನಿ. ಬಾಕ್ಸು ಚೆನ್ನಾಗಿದೆ. ಒಂದಲ್ಲ ಮೂರು ಥರ ಮೊಳಕೆ ಕಟ್ಟಿದ್ದನ್ನು ಇಡ್ಬೋದು. ಇದನ್ನು ನೋಡಿ, ಇಲ್ಲಿ ಇಲ್ಲೊಂಥರ ಇಲ್ಲೊಂಥರ ಇಟ್ಬಿಟ್ಟು ಈ ಥರ ಮೂರು ಥರನೂ ಇಡ್ಬೋದು. ಚೆನ್ನಾಗಿದೆ. ನಾನು ಮೀಶೋಯಿಂದ ತರಿಸ್ಕೊಂಡೆ. ಹಾಗೆ ಕಡಲೆಕಾಳು ಕೂಡ ನೆನ್ಸೋಕ್ಕಿಟ್ಟಿದ್ದೀನಿ. ಇದನ್ನು ಮೊಳಕೆ ಬರಿಸ್ಬೇಕು. ಡೈಲಿ ಏನಾದರೂ ಪ್ರೋಟೀನ್ ಬೇಕಲ್ವ, ಸೊ ಹಾಗಾಗಿ ಎಲ್ಲ ಕಾಳುಗಳನ್ನ ನೆನೆಸಿಟ್ಟು ಅದಕ್ಕೆ ಅನ್ನ ಸಾಂಬಾರು ಮಾಡಿದ್ರೆ ನಂಚ್ಕೊಳ್ಳೋಕೆ ಸಾಂಬಾರಿಗೆ, ಇಲ್ಲ ಚಪಾತಿ ಮಾಡಿದ್ರೆ ಸೈಡ್ಗೆ ಎಕ್ಸ್ಟ್ರಾ ಗ್ರೇವಿ ಮಾಡಿರ್ತೀನಿ, ಅದ್ರ ಜೊತೆಗೆ ಇನ್ನೊಂದು ಕಾಳಿನ ಪಲ್ಯ ಮಾಡ್ತೀನಿ. ಇವತ್ತು ನಾನು ಇದು ಆಗಿರುತ್ತೆ ಮೊಳಕೆ ಕಟ್ಟಿರೋದು ಅಂದ್ಕೊಂಡೆ, ಬೆಳಗ್ಗೆ ಇಟ್ಟಿದ್ದಿದ್ರಲ್ಲಿ, ಬಟ್ ಅದು ಮೊಳಕೆ ಕಟ್ಟಿದ್ದು ನೀಟಾಗಿ ಬಂದಿಲ್ಲ, ಅಂದರೆ ಇನ್ನೂ ಮೊಳಕೆನೇ ಬಂದಿಲ್ಲ ಅವು. ಸೊ ಅದಕ್ಕೆ ಇವಾಗ ಮಾಡಲ್ಲ. ಮೊಳಕೆ ಕಟ್ಟಿದ್ರೇ ಅದು ಚೆನ್ನಾಗಿ ಅದರಲ್ಲಿರುವಂಥ ಪ್ರೋಟೀನ್ ಸಿಗೋದು ನಮಗೆ. ಇದು ನೆನೆಸಿಟ್ಟಿದ್ದೀನಿ, ಅಂದರೆ ಒಂದು ಇಡೋದಕ್ಕೂ ಇನ್ನೊಂದು ನೆನೆಸಿಟ್ರೆ ಆಗುತ್ತೆ. ಇವತ್ತು ಸ್ವಲ್ಪ ಲಾಸ್ಟ್ ಟೈಮ್ ಮಾಡಿರೋದೇ ಉಳಿದಿತ್ತು ಮೊಳಕೆ ಕಟ್ಟಿದ ಕಾಳು, ಅದನ್ನು ಹಾಗೆ ತಿನ್ಕೊಂಡು ಹಸಿ ಹಸಿನೇ ತಿನ್ಕೊಂಡು ಖಾಲಿ ಮಾಡಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗೆ ಈವ್ನಿಂಗ್ ನಾನು ಟೀ ಮಾಡ್ತಾಯಿದ್ದೆ. ಇವತ್ತಿನ ಬ್ಲಾಗ್ನ ತುಂಬ ಲೆಂತಿ ಆಗಿಬಿಡುತ್ತೆ, ಸೊ ನಾನು ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನೇನು ಹೇಳ್ತೀನಿ ಅಂದರೆ, ಈಗ ನಾನು ಕೇಕ್ ನನ್ನ ಮಕ್ಕಳಿಂದನೇ ತರಿಸ್ದೆ ಅಂತ ಹೇಳಿದೆ. ಈಗ ಈ 2 ಮಂತ್ಸ್ ಹಾಲಿಡೇ ಇತ್ತಲ್ವ, ಸೊ ಹಾಗಾಗಿ ನಾನು ಭುವಿಷ್ಗೆ ಚಿಕ್ಕ ಪುಟ್ಟ ಕೆಲಸಗಳನ್ನು ಹೇಳ್ತಾ ಇದ್ದೆ. ಅವನು ಅದಕ್ಕೆ ಮಾಡಿದ್ದಕ್ಕೆ ನಾನು ಸ್ವಲ್ಪ 1 ರುಪಿ ಕಾಯಿನು, 2 ರುಪೀಸ್ ಕಾಯಿನು ಈ ಥರ ಕೊಡ್ತಾಯಿದ್ದೆ. ಅವನು ಅದನ್ನು ಪಿಗ್ಗಿ ಬ್ಯಾಂಕ್ಗೆ ಹಾಕೋತಾ ಇದ್ದ. ಅದನ್ನು ಜೋಡಿಸ್ಬಿಟ್ಟು ಫಸ್ಟು 1 ಮಂತಲ್ಲಿ ನನಗೆ ನನ್ನ ಬರ್ಡೇ ಬಂದಿತ್ತಲ್ಲ, ಸೊ ಆವಾಗ ನನಗೆ ಒಂದು ಆರ್ಟಿಫಿಷಿಯಲ್ ಜ್ಯುವೆಲರಿ ಸೆಟ್ನ ತೆಗೆಸ್ಕೊಟ್ಟಿದ್ದ, ಒಂದು 120 ರುಪೀಸ್ದು. ಹಾಗೆ ಈಗ ಅವರಪ್ಪಂಗೆ ಅವನು ಕೇಕಿಗೆ 150 ರುಪೀಸ್ನ ಕೊಟ್ಟಿದ್ದಾನೆ. ಸೊ ಮಕ್ಕಳಿಗೆ ನಾವು ಈ ರೀತಿ ಒಂದು ಕೆಲಸ ಮಾಡಿದಾಗ ಏನೋ ಒಂದು ಅಮೌಂಟ್ ಕೊಟ್ಟಾಗ ಈ ರೀತಿ ಇದಕ್ಕೆ ನಾವು ಯೂಸ್ ಮಾಡಿಕೊಂಡಾಗ ಅವರಲ್ಲಿ ನಾವು ಗಿಫ್ಟ್ ಕೊಡ್ತಾಯಿದ್ವಿ, ನನ್ನಿಂದ ಕೊಡ್ತಾಯಿದ್ದೀನಿ, ನಾನು ಹಾರ್ಡ್ ವರ್ಕ್ ಮಾಡಿದ್ರಿಂದ ಪಪ್ಪ ಕೊಡ್ತಾಯಿದ್ದೀನಿ ಅನ್ನೋ ಖುಷಿ ಅವ್ರಿಗಿರುತ್ತೆ. ನಮಗೂ ನಮ್ಮ ಮಕ್ಕಳು ಆ ಥರ ಒಂದು ಸೇವಿಂಗ್ಸಿಂದ ನಮಗೇನೋ ಮಾಡ್ತಾರೆ ಅಂದಾಗ ತುಂಬ ಖುಷಿ ಇರುತ್ತೆ. ನಾವು ಈ ಚೈಲ್ಡ್ಹುಡ್ಡಿಂದನೇ ಅದನ್ನೆಲ್ಲ ಕಲಿಸ್ಕೊಟ್ರೆ ಮುಂದೆ ಅವ್ರ ಲೈಫಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ಥರ ಒಂದು ಸಣ್ಣ ಪುಟ್ಟ ಸೇವಿಂಗ್ಸ್ ಮಾಡೋದು, ಹಾಗೆ ಈ ಥರ ಗಿಫ್ಟನ್ನ ಎಕ್ಸ್ಚೇಂಜ್ ಮಾಡೋದು, ಅವ್ರಿಗೋಸ್ಕರ ಅಂತಲೇ ಸೇವಿಂಗ್ಸ್ ಮಾಡೋದು, ಅದೆಲ್ಲ ಚೆನ್ನಾಗಿ ಮಕ್ಕಳು ಕಲಿತಾರೆ. ಹಾಗಾಗಿ ನಾನು ಈ ಸರಿ ಅದು ಲಾಸ್ಟು ಬೇಸಿಗೆಯಿಂದ ನಾನು ಆ ರೀತಿ ಮಾಡಿದೆ ಅವನಿಗೆ ಹಾಲಿಡೇಸಲ್ಲಿ. ನಾನು ತುಂಬ ಮಗು ಇರುತ್ತೆ, ಹೆಲ್ಪ್ ಆಗುತ್ತೆ, ಈ ರೀತಿ ಮಾಡು ಅಂತ ಹೇಳಿ ಹೇಳ್ಕೊಟ್ಟಿದ್ರಿಂದ ಅವನು ಆ ರೀತಿ ಮಾಡಿ ಅದರಲ್ಲೇ ಈ ಥರ ಎಲ್ಲ ಸೆಲೆಬ್ರೇಷನ್ಗೆ ಅವನು ಕೂಡ ಅಮೌಂಟನ್ನ ನಮಗೆ ಕೊಡ್ತಾ ಇರ್ತಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಒಂದು ಲೈಕ್ ಮಾಡಿ. ಹಾಗೆ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you for watching. Bye.